ವೈಡೂರ್ಯ ಜಿ ಆನಂದ್. ನಾನು ಗಣಕ ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿ. ನಾನು ಎಸ್ ಜೆ ಸಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಮ್ಮ ಕಾಲೇಜಿನಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ನೂರ ಇಪ್ಪತ್ತೊಂದನೇ ಕುವೆಂಪು ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಕೃಷ್ಣೇಗೌಡರವರು ಬಂದಿದ್ದಾರೆ. ಬಹಳ ಅದ್ಧೂರಿಯಿಂದ ನಾವು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದೇವೆ. ಮಧ್ಯಾಹ್ನ ಎಲ್ಲ ರೀತಿಯಲ್ಲೂ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀವಿ. ಈ ಒಂದು ಚಿರವಿನೂತನ ಕನ್ನಡ ಸಂಘ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಕಾಲೇಜಿನಲ್ಲಿ ಸ್ಥಾಪನೆಗೊಂಡು ಸತತವಾಗಿ ಐದು ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದೆ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ಅನೇಕ ಚಟುವಟಿಕೆಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು ಅವೆಲ್ಲವನ್ನು ನಡೆಸ್ಕೊಡ್ತಾ ಇದ್ದೇವೆ. ಇದರ ಜೊತೆಗೆ ಚಿರವಿನೂತನ ಕನ್ನಡ ಸಂಘದಿಂದ ಒಂದು ಸಂಚಿಕೆಯನ್ನು ಸಹ ಇಂದು ನಾವು ಬಿಡುಗಡೆ ಮಾಡಿದ್ದೇವೆ. ಧನ್ಯವಾದಗಳು.
ಪಾಪ ತಾನುಳಿಯುವುದೇ ಪಾಪವಾಗಿ. ಗಂಗೆ ತಾನುದ್ಭವಿಪ ನಿನ್ನಡಿಯ ಸೋಂಕಿಂಗೆ, ನರಕ ತಾನುಳಿಯುವುದೇ ನರಕವಾಗಿ.
Chandrashekharanatha Swamiji Institute of Technology ಆ ಸಂಸ್ಥೆ ಆಶ್ರಯದಲ್ಲಿ ಬಹಳ ಅದ್ಧೂರಿಯಾದ ಕನ್ನಡ ರಾಜ್ಯೋತ್ಸವ. ನನಗೆ ಸಂತೋಷ ಏನು ಅಂದರೆ, ಮುಖ್ಯವಾಗಿ ತಾಂತ್ರಿಕ ಕಾಲೇಜುಗಳಲ್ಲಿ ಇದಾಗಬೇಕು. ಇಲ್ಲದೇ ಇದ್ರೆ ಆ ವಿದ್ಯಾರ್ಥಿಗಳೆಲ್ಲ ಒಂಥರ ಅವ್ರ ಫೋಕಸ್ ಯಾವ ಕಡೆ ಇರುತ್ತೆ ಅಂದರೆ, ನಾಳೆ ಓದೋದು, ಕೆಲಸ ತಗೊಳ್ಳೋದು, ಸಂಪಾದನೆ ಮಾಡೋದು, ಸಂಬಳ, ಇವನ್ನ ಯೋಚನೆ ಮಾಡ್ತಿರ್ತಾರೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ದೇಶ, ನಮ್ಮ ನಾಡು, ನಮ್ಮೂರು, ನಮ್ಮ ಮನೆ, ನಮ್ಮ ಅಣ್ಣ ತಮ್ಮಂದಿರು, ಬಂಧು ಬಳಗ ಅಂತೆಲ್ಲ ಮನುಷ್ಯನಿಗೆ ಭಾವನೆಗಳಿಲ್ಲದೆ ಹೋಗ್ಬಿಟ್ರೆ ನನಗೆ ಅದು ಅದು ಮನುಷ್ಯತ್ವ ಅಂತ ಅನ್ಸೋದಿಲ್ಲ. ಅದರಿಂದ ಇವತ್ತು ಅದೆಷ್ಟು ಸಂಭ್ರಮದಿಂದ, ಎಷ್ಟು ಉತ್ಸಾಹದಿಂದ, ಎಷ್ಟು ಅದ್ಧೂರಿಯಿಂದ, ವೈಭವದಿಂದ ಈ ಕಾರ್ಯಕ್ರಮವನ್ನು ಸಂಘಟಿಸಿದ್ರು ಅಂದರೆ ನಾನು ಸಂಘಟಿಸಿದ ಎಲ್ಲರನ್ನೂ ಅಭಿನಂದಿಸಬೇಕು. ಪ್ರಿನ್ಸಿಪಾಲರಾದಿಯಾಗಿ ಇಲ್ಲಿರುವಂಥ ಎಲ್ಲ ಕಾಲೇಜಿನ ಸಿಬ್ಬಂದಿ, ಅಧ್ಯಾಪಕರು, ಪ್ರಾಧ್ಯಾಪಕರುಗಳು, ವಿದ್ಯಾರ್ಥಿಗಳು ಎಲ್ಲರೂ ಬಹಳ ಚೆನ್ನಾಗಿ ಭಾಗವಹಿಸಿದರು. ಆಮೇಲೆ ಸಾವಿರಾರು ವಿದ್ಯಾರ್ಥಿಗಳಿರುವಂಥ ಬಹಳ ದೊಡ್ಡ ಕ್ಯಾಂಪಸ್ ಇದು. ಅಷ್ಟು ಜನ ಹೆಣ್ಮಕ್ಳು ಒಂಥರ ಅಷ್ಟು ಸಡಗರ ಸಂಭ್ರಮದಿಂದ ವಿಶೇಷವಾದ ಅಲಂಕಾರ ಮಾಡಿಕೊಂಡು, ತುಂಬ ಒಳ್ಳೊಳ್ಳೆ ಸೀರೆ ಉಟ್ಕೊಂಡು ಅಲಂಕಾರ ಮಾಡ್ಕೊಂಡು ಬರ್ತಾರೆ ಅಂದರೆ ರಾಜ್ಯೋತ್ಸವ ಹಿಂಗೆ ಆಚರಿಸ್ತಾರೆ ಅನ್ನೋದೇ ಸಂತೋಷ ನಮ್ಮಂಥವ್ರಿಗೆ. ಈಗ ಕಾಲೇಜಲ್ಲಿ ಬಹಳ ಕಾರ್ಯಕ್ರಮಗಳು ನಡೀತಿರ್ತವೆ, ಹಾಗೆ ಇದು ಒಂದು ಕಾರ್ಯಕ್ರಮ ಅಲ್ಲ, ಇದಕ್ಕೊಂದು ವಿಶೇಷವಾದ ಕಾರ್ಯಕ್ರಮ ಅಂತ ನಾವು put your heart and soul into it ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರಲ್ಲ, ಅಂದ್ರೆ ನಮ್ಮ ಹೃದಯ ಮನಸ್ಸುಗಳನ್ನೆಲ್ಲ ತೊಡಗಿಸಿ ಒಂದು ಕಾರ್ಯಕ್ರಮ ಮಾಡೋದು ಅಂತ. ಆ ತರಹ ಒಂದು ಸೊಗಸಾದ ಕಾರ್ಯಕ್ರಮ, ಅದ್ದೂರಿಯಾದ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ದೂರಲ್ಲ, ತುಂಬ ಚೆನ್ನಾಗಿ ತೊಡಗಿಸ್ಕೊಂಡಿದ್ದಾರೆ. ಆಮೇಲೆ ಕಾರ್ಯಕ್ರಮದ ಆರಂಭದಲ್ಲಿ ಒಂದೆರಡು ಮೂರು ನೃತ್ಯಗಳಿದ್ವು, ಬಹಳ ಚೆನ್ನಾಗಿ ಮಾಡಿದ್ರು ಹೆಣ್ಮಕ್ಳು. ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಾ ಇದ್ದ ಹೆಣ್ಮಗಳು ವೈಡೂರ್ಯ ಅಂತ ತುಂಬಾ ಚೆನ್ನಾಗಿ ಮಾಡಿದ್ರು. ಆಮೇಲೆ ಮೆರವಣಿಗೆಯಲ್ಲಿ ಭಾಗವಹಿಸಿದಂಥ ಹಲವಾರು ಜನಪದ ಕಲೆಗಳು, ಈಗ ಕೀರ್ತಿ ಮತ್ತು ಅವರ ಪತಿ ರಾಜು ಅವರು ನಡೆಸ್ಕೊಟ್ಟಂಥ ಪೂಜಾ ಕುಣಿತ ರೋಮಾಂಚಕಾರಿ ಇವೆಲ್ಲ. ಅವ್ರನ್ನೆಲ್ಲ ಬಹಳ ಗೌರವದಿಂದ ಪ್ರೀತಿಯಿಂದ ಕರೆದು ಆದರಿಸೋದು, ಇದೆಲ್ಲವೂ ಕನ್ನಡ ಸಂಸ್ಕೃತಿಯನ್ನು ಗೌರವಿಸುವಂಥ ಬಗೆ ಇದು. ಈ ಈ ಸಂಸ್ಥೆ ಆ ಕೆಲಸವನ್ನು ಮಾಡಿದೆ. ಯಾಕೆಂದ್ರೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಯಾವಾಗಲೂ ಜನಪದ ಕಲೆಗಳನ್ನ ಮತ್ತು ಕನ್ನಡವನ್ನ ಪ್ರೀತಿಸುವ, ಗೌರವಿಸುವ ಒಂದು ದೊಡ್ಡ ಮಠ. ಆ ಕೆಲಸವನ್ನು ಇಲ್ಲಿ ಮಾಡಿದೆ. ನನಗೆ ತುಂಬಾ ಸಂತೋಷ ಆಗಿದೆ. ಒಂದು ಅತ್ಯಂತ ಯಶಸ್ವಿಯಾದ ಕಾರ್ಯಕ್ರಮ ಇದು.
ಎಲ್ಲೋ ಒಂದು ಕಡೆ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಕನ್ನಡದ ಕಲೆ ಕೂಡ ಹಿಂದೇಟಾಗ್ತಾ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ನಿಮ್ಮ ಸಂದೇಶ ಏನು?
ನಾವು ವಿದ್ಯಾರ್ಥಿಗಳನ್ನು ದೂರಲೇಬೇಕಾಗಿಲ್ಲ. ಮುಖ್ಯವಾದ ಕಾರಣ ನಾವು, ನಮ್ಮ ತಲೆಮಾರು, ನಮ್ಮ ತಲೆಮಾರನ್ನ ನಾವು ನಮ್ಮ ಮಕ್ಕಳಿಗೆ ಕನ್ನಡ ಅನ್ನೋದು ಎಷ್ಟು ಅದ್ಭುತವಾದದ್ದು ಅಂತ ಹೇಳ್ಕೊಟ್ಟಿಲ್ಲ. ಅಂದ್ರೆ ನಾವು ಕನ್ನಡದ ಶಕ್ತಿ, ಸತ್ವ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳದೆ ಇದ್ದದ್ರಿಂದ ಮಕ್ಕಳಿಗೆ ಅದನ್ನ ಹೇಳ್ಕೊಳಕ್ ಸಾಧ್ಯ ಆಗಿಲ್ಲ. ಆಮೇಲೆ ಇನ್ನೊಂದು ಏನು ಅಂದ್ರೆ, ಜಗತ್ತಿನಲ್ಲಿ ಈಗ ಇಂಗ್ಲಿಷ್ ಒಂದು ಪ್ರಭಾವಿ ಭಾಷೆ ಆಗ್ಬಿಟ್ಟಿದೆ, ಒಂದು ಡಾಮಿನೆಂಟ್ ಲ್ಯಾಂಗ್ವೇಜ್ ಅಂತಾರಲ್ಲ. ಯಾಕಂದ್ರೆ ನಮ್ಮ ಆಲೋಚನೆಗಳು, ನಮ್ಮ ನಮ್ಮ ಯೋಚನಾ ವಿಧಾನ ಎಲ್ಲವೂ ಪಾಶ್ಚಿಮಾತ್ಯರಿಂದಲೇ ಬರ್ತಾ ಇದೆ. ಅದರಿಂದಾಗಿ ಇಂಗ್ಲಿಷ್ ಅನ್ನೋದು ಪರಮ ಪವಿತ್ರ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಸುಳ್ಳೇನಲ್ಲ, ಇಂಗ್ಲಿಷ್ ಒಂದು ದೊಡ್ಡ ಭಾಷೆ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ನಮ್ಮವರಿಗೆ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಬದುಕಿನ ಮೇಲೆ ಇರಬೇಕಾದಷ್ಟು ಪ್ರೀತಿ, ಗೌರವ ಇರಬೇಕು. ಯಾವ ದೇಶ ಕೂಡ ಅವರವರ ನೆಲವನ್ನ, ಅವರ ಭಾಷೆಯನ್ನ, ಅವರ ಸಂಸ್ಕೃತಿಯನ್ನ, ಅವರ ಪರಂಪರೆಯನ್ನ, ಅವರ ಜೀವನ ವಿಧಾನವನ್ನ ಪ್ರೀತಿಸದೇ ಇರುವಂಥ ದೇಶ ದೊಡ್ಡ ದೇಶ ಆಗಿರುವಂಥ ಉದಾಹರಣೆ ಇಲ್ಲ. ಅದರಿಂದ ನಮ್ಮ ದೇಶ ಕೂಡ ಅದನ್ನ ಪ್ರೀತಿಸಬೇಕು. ಕನ್ನಡದವರು ಒಳ್ಳೆ ಕನ್ನಡಿಗರಾಗಬೇಕು, ತಮಿಳಿನವರು ಒಳ್ಳೆ ತಮಿಳರಾಗಬೇಕು, ತೆಲುಗಿನವರು ಒಳ್ಳೆ ತೆಲುಗಿನವರಾಗಬೇಕು. ಅವರೆಲ್ಲರೂ ಅವರವ್ರ ಭಾಷೆಯನ್ನು ಪ್ರೀತಿಸಿದ್ರೆ ಭಾರತ ಬೆಳೆಯೋದು. ಅದರಿಂದ ಕನ್ನಡ ಭಾಷೆಯನ್ನು ಪ್ರೀತಿಸೋದು ಅಂತಂದ್ರೆ ಅದೇನು ಒಂಥರ ದುರಭಿಮಾನ ಅಲ್ಲ. ನಮ್ಮ ಭಾಷೆಯನ್ನು ನಾವು ಪ್ರೀತಿಸೋಕೆ ನಮ್ಗೆ ಯಾವ ಅಡ್ಡಿ ಆತಂಕವೂ ಇರಬಾರ್ದು. ನಾವು ಸಂತೋಷವಾಗಿ ಆನಂದವಾಗಿರ್ಬೇಕು. ನಾವು ಯಾರಿಗೂ ಎರಡನೇವರಲ್ಲ. ಸಂಸ್ಕೃತಿಯ ದೃಷ್ಟಿಯಿಂದ, ಭಾಷೆಯ ದೃಷ್ಟಿಯಿಂದ, ಸಾಹಿತ್ಯದ ದೃಷ್ಟಿಯಿಂದ, ಕಲೆಗಳ ದೃಷ್ಟಿಯಿಂದ, ಯಾವ ದೃಷ್ಟಿಯಿಂದಲೂ ಕನ್ನಡ ಜಗತ್ತಿನಲ್ಲಿ ಯಾವ ಭಾಷೆಗೂ ಎರಡನೇದಲ್ಲ. ಆದ್ರಿಂದ ಸಂತೋಷವಾಗಿ ಸಂಭ್ರಮಿಸೋಣ ನಾವು.
Okay sir.